ನಾಮಧಾರಿ ಬುಲ್ಸ್ ನ ಮಾಲೀಕರಾಗಿರುವಂತಹ ಶ್ರೀಯುತ ಪೂರ್ಣ ಮಂಜುನಾಥ್ ನಾಯ್ಕ ಅವರು ದಯವಿಟ್ಟು ಆಸೀನರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಎರಡು ಅದೊಂದು ಸೆಟ್ಟಿಂಗ್ ಎಲ್ಲ ಏನಾದ್ರು ಮಾಡಕ್ ಬರಲ್ಲ ಅದು.
ಶಟರ್ಸ್ ಕಮ್ಮಿ ಮಾಡ್ಬೇಕು ಅಷ್ಟೇ, ಬ್ರೈಟ್ನೆಸ್ ಶಟರ್ಸ್ ಕಮ್ಮಿ ಮಾಡ್ಕೋಬೇಕು. ಅದೆಲ್ಲ ಆವಾಗಲೇ ಒಂದು ದೊಡ್ಡ ಹಣ್ಣು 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 ಬಿಟ್ಟೈತಿ.
ಬ್ರೈಟ್ನೆಸ್ ಕಮ್ಮಿ
ಈಗ ಮತ್ತೆ ಮುಟ್ಟಕ್ಕೆ ಹೋದ್ರೆ ಕತ್ತಲೆ ಜೀವನ ಸುಮ್ಮನೆ.
ಸದ್ಯಕ್ಕೆ ಇದಿಷ್ಟು ಮಾಡ್ತಾರೆ. ವಾ, ಕ್ಯಾಮರಾ ಕಡೆ ಅದು ಇದಿಲ್ಲ ಕಣ, ಕ್ಲಾರಿಟಿ ಇಲ್ಲ,
ಆ ವಿಡಿಯೋಗ್ರಾಫರ್ ಸೂಪರ್.
ಕ್ಲಾರಿಟಿ ಇಲ್ಲ ಕಣ.
ದುಡ್ಡಿನ ಕಡೆ ಎಣ್ಣೆ ಬಿಡ, ಇಟ್ಕೊಂಡು ತಪ್ಪಲ್ಲ ಮೊಬೈಲ.
ಹಾಂ ಹ್ಞೂ ಹ್ಞೂ ಹಾಂ.
Third raid, it's a do or die. Namadhari Bulls ತಂಡದ ಯುವ ದಾಳಿಗಾರ ಪ್ರಸನ್ನ ಕಾರ್ನರ್ ಭಾಗದಿಂದ ಬ್ಲಾಕ್ ಮಾಡುವಂತ ಪ್ರಯತ್ನ ಇತ್ತು. ಉತ್ತಮವಾದಂತಹ ಒಂದು ದಾಳಿ.
90 ಹೊಡೆದ್ರು ಹುಡುಗ ಅದು ಹೋದ್ನಲ್ಲ ಔಟ್ ಆದ.
Third raid, it's a do or die. ಮಾಡು ಇಲ್ಲವೇ ಮಡಿ. ಉತ್ತಮವಾದಂತಹ ಟ್ಯಾಕಲ್, ಒಂದು ದಾಳಿಗಾರನಿಗೆ ಬೋನಸ್ ಅಂಕ ಲಭಿಸ್ತಾ ಇದೆ. ಅತಿ ಉತ್ತಮವಾದಂತಹ ಒಂದು ಟ್ಯಾಕಲ್ ಪಾಯಿಂಟ್ ನಾಮಧಾರಿ ಬುಲ್ಸ್. ದಾಳಿಯಲ್ಲಿ ಮನು, ಭೂತೇಶ್ವರ ಕಾನ್ಮನೆ ತಂಡದ ಒಬ್ಬ ಯುವ ದಾಳಿಗಾರ.
ಹ್ಞೂ ಹ್ಞೂ
7 ಆಟಗಳ ನಡುವೆ 3-1ರಲ್ಲಿ ಪಂದ್ಯ. ಆರಂಭಿಕ ಹಂತದಲ್ಲಿ 2 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್.
ಹೈಟ್ ಮಾಡಿ
ಯಾವುದೇ ಅಂಕದ ಎಂಟಿ ರೈಡ್ನೊಂದಿಗೆ ವಾಪಸ್ಸಾಗಿದ್ದಾರೆ. ಮತ್ತೆ ದಾಳಿಯಲ್ಲಿ ಪ್ರಸನ್ನ, ಕಟ್ಟಕೈ ಮೂಲದ ಆಟಗಾರ, ನಾಮಧಾರಿ ಬುಲ್ಸ್ ತಂಡದ ಒಬ್ಬ ಪ್ರಮುಖ ದಾಳಿಗಾರನಾಗಿ ಸಿದ್ದಾಪುರ ಪ್ರೊ ಕಬಡ್ಡಿ ಲೀಗ್ ನಲ್ಲಿ ನಾಮಧಾರಿ ಬುಲ್ಸ್ ತಂಡದ ಪರವಾಗಿ ತನ್ನ ಪ್ರದರ್ಶನ ನೀಡ್ತಾ ಇದ್ದಾನೆ. ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್, ದಾತುರದ ನಿರ್ಧಾರ. ಭೂತೇಶ್ವರ ಕಾನ್ಮನೆ ಬೇಡವಾದಂತಹ ಒಂದು ಟ್ಯಾಕಲ್ಗೆ ಮುಂದಾಗಿ ಮಣಿ ಅಂಕಣದ ಹೊರ ನಡೀತಾ ಇದ್ದಾನೆ. ಸಿದ್ದಾಪುರ ಪ್ರೊ ಕಬಡ್ಡಿ ಲೀಗ್ ಸೀಸನ್ 1ರ ಆಯೋಜಕರಾಗಿ ಎಲ್ಲ ನಮ್ಮ ಯುವಕರು ಆಕಾಶ್ ದೊಳ್ಯ, ಹರಿ ಕಾನ್ಮನೆ, ಚಂದು ಮುಗ್ದೂರ್, ಆದಿತ್ಯ ಹೊಸೂರ್, ಮನೋಜ್ ಹೊಸೂರ್, ಮನು ಲಂಬಾಪುರ, ವಿನಯ್ ಲಂಬಾಪುರ, ವಿಘ್ನೇಶ್ ಮರಲ್ಗಿ, 8 ಜನ ಯುವಕರು ಸೇರಿ ಸಿದ್ದಾಪುರ ಪ್ರೊ ಕಬಡ್ಡಿ ಲೀಗ್ ಸೀಸನ್ 1 ಬಹಳ ಅದ್ಭುತವಾಗಿ ಆಯೋಜನೆ ಮಾಡಿದ್ದಾರೆ.
ಸೂಪರ್ ಟ್ಯಾಕಲ್ ಆನ್ ಆಗಿರುವಂತ ಸಂದರ್ಭ, 3 ಆಟಗಾರರ ನಡುವೆ.
ಸಿಂಗಪ್ಪ
ಸಮಯವನ್ನು ವ್ಯರ್ಥ ಮಾಡುವಂತ ಪ್ರಯತ್ನ. Third raid, do or die, ಮಾಡು ಇಲ್ಲವೇ ಮಡಿ. ಒಂದು ಅಂಕವನ್ನ ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರ ನಡಿ. ಕರು ಯಾ ಮರು.
ಹಾಂ.
4-2, 2 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ಭೂತೇಶ್ವರ ಕಾನ್ಮನೆ ಅಂಕಣದಲ್ಲಿ ಪ್ರಸನ್ನ. 4 ಆಟಗಾರರ ನಡುವೆ ಬೇಡವಾದಂತಹ ಆಂಕಲ್ ಹೋಲ್ಡ್ಗೆ ಮುಂದಾಗ್ತಾ ಇದ್ದಾರೆ. ಹಿಂದಿನ ದಾಳಿಯಲ್ಲಿ ರೈಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಆಟಗಾರ ಮಿಸ್ಟೇಕ್ ಮಾಡಿದ್ರು, ಈ ಬಾರಿ ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಆಟಗಾರ ಮಿಸ್ಟೇಕ್ ಮಾಡ್ತಾ ಇದ್ದಾರೆ. ಕಾರ್ನರ್ಗಳು ಅದ್ಭುತವಾಗಿದ್ರೆ ಎಂತಹ ದಾಳಿಗಳನ್ನ ಬೇಕಾದ್ರೂ ಯಾವ ಸಮಯದಲ್ಲಿ ಬೇಕಾದ್ರೂ ಬಂಧಿಸಬಹುದು. ಈ ಸುಂದರವಾದಂತಹ ಕಬಡ್ಡಿಯ ಕ್ರೀಡಾಂಗಣದ ಒಂದು ವ್ಯವಸ್ಥೆಯನ್ನ ನೆಹರು ಮೈದಾನದಲ್ಲಿ ಗುಡ್ನಾಪುರದ ಸೌಂಡ್ ಸಿಸ್ಟಮ್ ಮತ್ತು ಶಾಮಿಯಾನದವರು ಆಯೋಜಿಸಿರುತ್ತಾರೆ. 5-2 ನಾಮಧಾರಿ ಬುಲ್ಸ್ ತಂಡದ ಪರವಾಗಿ ನಾಮಧಾರಿ ಬುಲ್ಸ್ ತಂಡದ ಮಾಲೀಕರಾಗಿ ಶ್ರೀಯುತ ಪೂರ್ಣ ಮಂಜುನಾಥ್ ನಾಯ್ಕ ತ್ಯಾರ್ಸಿ, ಭೂತೇಶ್ವರ ಕಾನ್ಮನೆ ಇದರ ಮಾಲೀಕರಾಗಿ ಶ್ರೀಯುತ ಹರಿ ಕಾನ್ಮನೆ ಮತ್ತು ಶ್ರೀಯುತ ರಂಜು ಕಾನ್ಮನೆ ಅವರ ಮಾಲೀಕತ್ವದಲ್ಲಿ ತಂಡವನ್ನು ಇಲ್ಲಿ ಕಾಣಬಹುದು. ಸೂಪರ್ ಟ್ಯಾಕಲ್ ಆನ್ ಆಗಿದೆ. 3 ಆಟಗಾರರ ನಡುವೆ Prasanna.
ಅಂಗಡಿ ಬಂದಾಗೆಲ್ಲ ಹಿಂಗೆ ಹಿಂಗೆ ಹೊಡಿತೀನಿ ನೋಡ ಅನ್ಸೋದು ಹಿಂಗೆ.
ಲೈನ್ ನಂಬರ್ ಎಂಡ್ ಲೈನ್ ಗಮನಿಸ್ತಾ ಇರ್ಬೇಕು ನೀವು. ಪ್ರಸನ್ನ ಚುರುಕಿನ ಒಂದು ಪಾದಗಳ ಚಲನೆಯೊಂದಿಗೆ ಯಾವುದೇ ಅಂಕ ಇಲ್ಲದೆ ಒಂದು ಎಂಟಿ ಆಟದೊಂದಿಗೆ ವಾಪಸ್ಸಾದ್ರು. ಈ ಕಬಡ್ಡಿ ಪಂದ್ಯಾವಳಿಯ ಪ್ರಥಮ ಆಕರ್ಷಕ ಟ್ರೋಫಿ ಪ್ರಾಯೋಜಕರಾಗಿರ್ತಾರೆ ಶ್ರೀಯುತ ಪ್ರಶಾಂತ್ ಎಸ್ ನಾಯ್ಕ್ ಹೊಸೂರು, ನಾಮನಿರ್ದೇಶಿತ ಸದಸ್ಯರು, ಪಟ್ಟಣ ಪಂಚಾಯತ್ ಸಿದ್ದಾಪುರ. Multiple raid point. ಅದ್ಭುತವಾದಂತಹ ದಾಳಿಯೊಂದಿಗೆ 2 ಅಂಕವನ್ನು ಪಡೆಯಲು ಯಶಸ್ವಿಯಾಗಿದ್ದಾರೆ. 5-4, 1 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ದ್ವಿತೀಯ ಆಕರ್ಷಕ ಟ್ರೋಫಿ ಪ್ರಾಯೋಜಕರಾಗಿರ್ತಾರೆ ಶ್ರೀಯುತ ಗಣೇಶ್ ನಾಯ್ಕ್ ಹೊಸೂರು. ತೃತೀಯ ಆಕರ್ಷಕ ಟ್ರೋಫಿ ಪ್ರಾಯೋಜಕರಾಗಿರ್ತಾರೆ ಶ್ರೀಯುತ ಹೊನ್ನೆ ಮಹೇಶ್ ಅವರು, ಆರಾಧ್ಯ ಹೋಟೆಲ್ ಹೊಸೂರು. ಚತುರ್ಥ ಆಕರ್ಷಕ ಟ್ರೋಫಿ ಪ್ರಾಯೋಜಕರಾಗಿರ್ತಾರೆ ಶ್ರೀಯುತ ನಾಗಭೂಷಣ್ ಕೊಂಡ್ಲಿ, ಉದ್ಯಮಿಗಳು ಸಿದ್ದಾಪುರ.
ಹೊಟ್ಟು.
Stylish Player of the tournament trophy ಪ್ರಾಯೋಜಕರು ಶ್ರೀಯುತ ವಿಜೇಂದ್ರ ಗೌಡರವರು, ಹೊಸೂರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಸಿದ್ದಾಪುರ.
ಇಲ್ಲ ಮಗ, video just.
ಬೆಸ್ಟ್ ರೈಡರ್ ಟ್ರೋಫಿ ಪ್ರಾಯೋಜಕರಾಗಿ ಶ್ರೀಯುತ Manu, multiple computer service. Best defender trophy ಪ್ರಾಯೋಜಕರಾಗಿ ಶ್ರೀಯುತ ಉದಯ್ ಕಾನ್ಮನೆ.
ನಮ್ಮ ಆಕಾಶ. ನಮ್ಮ ಆಕಾಶ ಇವ್ರ್ಯಾರ? ಸಿದ್ದಾಪುರ ಮನೋಜ್ 33 Shri Sagar hotel.
Best allrounder trophy ಪ್ರಾಯೋಜಕರು ಶ್ರೀಯುತ ಹರಿ ಕಾನ್ಮನೆ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲ ಕ್ರೀಡಾ ಪ್ರೋತ್ಸಾಹಕರಿಗೆ, ಕ್ರೀಡಾ ಪ್ರೇಮಿಗಳಿಗೆ ತುಂಬ ಹೃದಯದ ಧನ್ಯವಾದ. Third raid, it's a do or die, ಮಾಡು ಇಲ್ಲವೇ ಮಡಿ. ಬಿಸಡಾಟದಲ್ಲಿ ಯುವ ದಾಳಿಗಾರ ಮಿಥುನ್. ಪೃಥ್ವಿ. ಆರು ಆಟಗಳ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭ. 6-4, 6-4 in favour of Namadhari Bulls. 2 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್ ತಂಡ. ಪ್ರಸನ್ನ ಕಟ್ಟೆಗೆ ನಾಮಧಾರಿ ಬುಲ್ಸ್ ತಂಡದ ಒಬ್ಬ ಪ್ರಮುಖ ದಾಳಿಗಾರ. ಬ್ಲಾಕ್ ಮಾಡೋದಕ್ಕೆ ಬಂದಂತ ಆಟಗಾರನನ್ನ ಮಿಡ್ ಲೈನ್ ಅಂತ ಪುಷ್ ಮಾಡ್ತಾ ಇಲ್ಲಿ ಒಂದು ಅಂಕವನ್ನು ಪಡೆಯಲು ಯಶಸ್ವಿಯಾಗಿದ್ದಾನೆ. Third raid, it's a do or die, ಮಾಡು ಇಲ್ಲವೇ ಮಡಿ. ಮುಂದಿನ ಪಂದ್ಯ ಬೊಮ್ಮೇಶ್ವರ ಹೊಸೂರು ವರ್ಸಸ್ ತುಳಸಿ ಕ್ಯಾಪಿಟಲ್. ಎರಡು ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರಾಗಿ. ರೈಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಆಟಗಾರ ಡೈವಿಂಗ್ ಆಂಕಲ್ ಮುಂದಾದ್ರು. 7-5, 2 ಅಂಕದ ಮುನ್ನಡೆಯಲ್ಲಿ.
ಜಿಬೆ ಜಿಬೆ.
7-5, 2 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ಪ್ರಸನ್ನ ನಾಮಧಾರಿ ಬುಲ್ಸ್ ತಂಡದ ಒಬ್ಬ ಪ್ರಮುಖ ದಾಳಿಗಾರ.
ಯಾವುದೇ ಅಂಕವಿಲ್ಲದೆ ಒಂದು ಎಂಟಿ ನಾಟಿಗೆ ವಾಪಸ್ ಆಗಿದ್ದಾರೆ. ಮುಂದಿನ ಪಂದ್ಯ ಬೊಮ್ಮೇಶ್ವರ ಹೊಸೂರ್ ವರ್ಸಸ್ ತುಳಸಿ ಕ್ಯಾಪಿಟಲ್ಸ್. ಎರಡು ತಂಡದ ಆಟಗಾರರು ಆದಷ್ಟು ಬೇಗ ಸಿದ್ಧರಾಗಿ.
ಪ್ರಾಕ್ಟೀಸ್ ಆಗಿದೆ, ಪ್ರಾಕ್ಟೀಸ್ ಆಗಿದೆ.
ದಾಳಿಯಲ್ಲಿ ತೇಜು, ಆರು ಆಟಗಾರರ ನಡುವೆ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ವಿಘ್ನೇಶ್.
ಹೇಳ ಮ್ಯಾಚ್
ಇದರೊಂದಿಗೆ ಪ್ರಥಮಾರ್ಧದ ಮುಕ್ತಾಯ. ಹಾಫ್ ಟೈಮ್ ಸ್ಕೋರ್
ಹಾಂ, ಇವಾಗ ಒಳಗೆ.
ಉಮೇಶ.
7-5, 2 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್.
ಓ, ನಮ್ಮ ಪ್ಲೇಯರ್ ಇಲ್ಲಿ ಒಳಗೆ ಕರ್ಕೊ ಬರ್ಲಲ್ಲ. ಉಮೇಶ್ ರೆಡ್ಡಿ ಬಂದಿಲ್ಲ.
7-5, 2 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್.
ಉಮೇಶ್ ಎಲ್ಲಿದ್ದಾನೆ? ಉಮೇಶ್ ಎಲ್ಲಿದ್ದಾನ?
ಪಂದ್ಯ ಇದೀಗ ಆರಂಭವಾಗ್ತಾ ಇದೆ. ನಾಮಧಾರಿ ಬುಲ್ಸ್ 7, ಭೂತೇಶ್ವರ ಕಾನ್ಮನೆ 5 ಅಂಕದೊಂದಿಗೆ ಈ ಪಂದ್ಯದ ಅತ್ಯಂತ ಲೋ ಸ್ಕೋರ್ನ ಒಂದು ಪಂದ್ಯವನ್ನ ಪ್ರಥಮಾರ್ಧದಲ್ಲಿ ಕಾಣುವುದಾಗಿದೆ.
ಅದರದ
ದ್ವಿತೀಯಾರ್ಧದಲ್ಲಿ ಕಾದು ನೋಡೋಣ ಎರಡು ತಂಡದ ಆಟಗಾರರು ಯಾವ ರೀತಿಯಾದಂತಹ ಒಂದು ಪ್ರದರ್ಶನ ನೀಡ್ತಾರೆ ಅಂತೇಳಿ. ಸಾಕಷ್ಟು ವೇಗದ ದಾಳಿ ಪೃಥ್ವಿ, ಅದು ರನ್ನಿಂಗ್ ಬೋನಸ್ನೊಂದಿಗೆ ಒಂದು ಅಂಕವನ್ನು ಪಡೆಯಲು ಯಶಸ್ವಿಯಾಗಿದ್ದಾನೆ. 7-6, 1 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ದಾಳಿಯಲ್ಲಿ ಪ್ರಸನ್ನ,
ಒಳ್ಳೆ ಇದ್ದಾನೆ ಅವ, ಒಳ್ಳೆ ಇದ್ದಾನೆ.
4 ಆಟಗಾರರ ನಡುವೆ ಟೋ ಟಚ್ ಮಾಡುವಂತ ಪ್ರಯತ್ನ ಇತ್ತು.
ಪರವಾಗಿಲ್ಲ. ನಿಮ್ಮ ಮ್ಯಾಚ್ ಅಲ್ವಾ?
ಡಿಫೆನ್ಸ್ ಭಾಗದಲ್ಲಿ ಸಹ ಅಷ್ಟೇ ರಕ್ಷಣಾತ್ಮಕ ಆಟವನ್ನ ಕಾಣುವುದು.
ಆಡ್ತಾನೆ, ಹೋಯ್ತಾನೆ. ಕುಂಭಮೇಳ ಮಾಡಿದ್ರೆ ಮಾತ್ರ ಕಲಾಸ. ಹಾ, ಓನರ್ ಸಿಕ್ಕಿ ಅಲ್ಲ.
ದಾಳಿಯಲ್ಲಿ ಪೃಥ್ವಿ, 6 ಆಟಗಾರರ ನಡುವೆ ಲೆಫ್ಟ್ ಹಾಗೂ ರೈಟ್ ಎರಡು ಕಾರ್ನರ್ಗಳಲ್ಲಿ ದಾಳಿಯನ್ನು ನಡೆಸುವಂತ ಆಟಗಾರ. ಟೋ ಟಚ್ ಮಾಡುವಂತ ಪ್ರಯತ್ನ ಪರ್ಶೂಟ್ ಮೂಲಕ ಇಲ್ಲಿ ಟೋ ಟಚ್ ಮೂಲಕ ಒಂದು ಅಂಕವನ್ನು ಪಡ್ಕೊಳ್ತಾ ಇದ್ದಾನೆ ಪ್ರಜ್ವಲ್.
ಒಬ್ಬ ಇಲ್ಲ ಅಂದ್ರೆ ಒಂದ್ ಸೈಡ್ ಮ್ಯಾಚ್.
ಯಾರು? ಹೌದಾ ಲೈ?
ದಾಳಿಯಲ್ಲಿ ಮಣಿ,
ಪ್ರಾಕ್ಟೀಸ್ ಐತಲ್ಲ.
7 ಆಟಗಾರರ ನಡುವೆ ಬೋನಸ್ ಆನ್ ಆಗಿದ್ದ ಸಂದರ್ಭ.
ಶ್ರೀನಾಥ್ ಆಡ್ತಾನೆ ಈಗ ನೋಡು.
ಎರಡು ಸೈಡ್.
ಹಾಂ,
8-6 ನಾಮಧಾರಿ ಬುಲ್ಸ್ ತಂಡದ ಪರವಾಗಿ. ಅವ್ರು ಆಟ ಆಡ್ಬೇಕಂದ್ರೆ ನೀವು ಜೋರ ಚಪ್ಪಾಳೆ ಮೂಲಕ ಆಟಗಾರಿಗೆ ಒಂದ್ ಸ್ವಲ್ಪ ಹುರಿದುಂಬಿಸ್ಬೇಕು. ಸೂಪರ್ ಟ್ಯಾಕಲ್ ಆನ್ ಆಗಿದೆ 3 ಆಟಗಾರ ನಡುವೆ. ನಾಮಧಾರಿ ಬುಲ್ಸ್ ತಂಡದ ಒಬ್ಬ ಯುವ ದಾಳಿಗಾರ ವಿಘ್ನೇಶ್ ಮರಲ್ಗಿ ನಾಮಧಾರಿ ಬುಲ್ಸ್ ತಂಡದ ಒಬ್ಬ ಪ್ರಮುಖ ಆಟಗಾರ ಎಂಟಿ ರೈಡ್ ವಾಪಸ್ ಆದ್ರೆ third raid, it's a do or die, ಮಾಡು ಇಲ್ಲವೇ ಮಡಿ. ಅಂಕವನ್ನ ಪಡೆಯಲೇಬೇಕಾದಂತ ಒತ್ತಡ ಇದೆ. ದಾಳಿಯಲ್ಲಿ ಮಣಿ. 7 ಆಟಗಾರ ನಡುವೆ ಸಾಕಷ್ಟು ವೇಗದ ದಾಳಿ, ಒಂದು ಅದ್ಭುತವಾದಂತಹ ಬ್ಲಾಕ್ ಹಾಗೂ ಡ್ಯಾಶ್ ಆದ್ರೆ ಈಚ್ ಒನ್ ಪಾಯಿಂಟ್. ಒಬ್ಬ ಡಿಫೆಂಡರ್ ಬಂದು ಇಲ್ಲಿ ಮಿಡ್ ಲೈನ್ ಅನ್ನ ಕ್ರಾಸ್ ಮಾಡಿದ್ರು. ಆ ಮಿಡ್ ಲೈನ್ ಕ್ರಾಸ್ ಆಗುವ ಸಂದರ್ಭದಲ್ಲಿ ದಾಳಿಗಾರ ಆತನ ಕಾಂಟ್ಯಾಕ್ಟ್ ನಲ್ಲಿ ಇರಲಿಲ್ಲ, ಹಾಗಾಗಿ ಇಲ್ಲಿ ಆಂಟಿ ಕ್ರಾಸ್ ಆದ್ರೂ ಸಹ ರೈಡರ್ ಸೇಫ್ ಆಗಿಲ್ಲ. ರೈಡರ್ ಕೂಡ ಔಟ್, ಹಾಗೆ ಒಬ್ಬ ಡಿಫೆಂಡರ್ ಸಹ ಇಲ್ಲಿ ಔಟ್ ಆಗಿದ್ದಾರೆ. 10-7, 3 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ಸಿದ್ದಾಪುರ ಪ್ರೊ ಕಬಡ್ಡಿ ಲೀಗ್ ಸೀಸನ್ 1ರ ಎಲ್ಲ ಪಂದ್ಯಗಳನ್ನ ನಿಮಗೆ ನಾಳಿನ ದಿನಗಳಲ್ಲಿ Mouna creations YouTube channel ನಲ್ಲಿ,
ಬಡ್ಡ ಎದಕ್ಕ ನಾ ಬರಲ್ಲ, ಬಿಸಿ ಇದ್ದಿದ್ದು ಅದು. ನಮ್ಮ ಹುಡುಗರು ಇಲ್ಲಿ ಆಡ್ತಾ ಇಲ್ಲ, ಇಲ್ಲೇ
Mouna creations ನಲ್ಲಿ ನಾಳಿನ ದಿನಗಳಲ್ಲಿ ನಿಮಗೆ ಈ ಸಿದ್ದಾಪುರ ಪ್ರೊ ಕಬಡ್ಡಿ ಲೀಗ್ ಸೀಸನ್ 1ರನ್ನ ಅಪ್ಲೋಡ್ ಮಾಡಲಾಗುತ್ತೆ.
ಹೇಳ್ತಾ ಇದೀವಿ, ಇಲ್ಲಿ ಬರಲ್ಲ. ಚಟ್ಲಿ ಹತ್ರ ಹೊಡ್ಸ್ಬಿಡ್ತೀನಿ.
ಮುಂದಿನ ಪಂದ್ಯ Bommeshwara Hosur versus Tulasi Capitals.
ನೀ ಇಲ್ಲಿವರೆಗ
Super tackle on ಆಗಿರುವ ಸಂದರ್ಭ ಪ್ರಸನ್ನ.
ನಾ ಈ ಗೆರೆ ದಾಟಿ ನೀನು ದಾಟಿ ಬರ್ಬೋದ? ನಾ ನಿನ್ನ ಅಭಿಮಾನಿ ಕಣ, ನೋವು ಹಾಕ್ತೀನಿ ನಾಳೆನೆ.
ಇಬ್ಬರು ಆಟಗಾರ ನಡುವೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸಿದ್ದಾಪುರ ಪೊಲೀಸ್ ಠಾಣೆಯಿಂದಲೂ ಸಹ ರಕ್ಷಣೆಗಾಗಿ ಆಗಮಿಸಿದ್ದಾರೆ.
ಎಲ್ಲ ಲ್ಯಾಪ್ಟಾಪ್ ಆಗೈತೆ ಇಲ್ಲಿ ಸ್ಟೋರೇಜ್ ಅಂತ ಅದು
ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೇವೆ.
ಸಾಯಿ
10-7, 3 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ದಾಳಿಯಲ್ಲಿ ಭೂತೇಶ್ವರ ಕಾನ್ಮನೆ ತಂಡದ ಯುವ ದಾಳಿಗಾರ ಗಿರೀಶ್. ಬೋನಸ್ ಆನ್ ಆಗಿರುವ ಸಂದರ್ಭ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ವಿಘ್ನೇಶ್ ಎಂಟಿ ರೈಡ್ ವಾಪಸ್ ಆಗಿದ್ದಾರೆ. ಸಾಕಷ್ಟು ಎಂಟಿ ರೈಡ್ಗಳನ್ನ ಈ ಒಂದು ಪಂದ್ಯದಲ್ಲಿ ಕಾಣಬಹುದು. ಸೂಪರ್ ಆನ್ ಆಗಿದೆ ಇಬ್ಬರು ಆಟಗಾರರ ನಡುವೆ. Prasanna captain, last 5 minutes to go. ಎರಡು ತಂಡದ ನಾಯಕರೇ, ಕೊನೆಯ 5 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 10-7, 3 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. 11-7 ನಾಮಧಾರಿ ಬುಲ್ಸ್ ತಂಡದ ಪರವಾಗಿ. ಭೂತೇಶ್ವರ ಕಾನ್ಮನೆ, ನಿಮ್ಮ ಸಮಯಾಚರಣೆ ಕೋರಿಕೆ ಮುಕ್ತಾಯವಾಗಿದೆ. 11-7, 4 ಅಂಕದ ಮುನ್ನಡೆಯಲ್ಲಿ ಆಕಾಶ್ ಡೊಳ್ಳೆ ಅವರು ಎಲ್ಲಿದ್ರು ಒಮ್ಮೆ ಅಂಕದ ಬಳಿ ಆಗಮಿಸಿ. Third raid, do or die, ಮಾಡು ಇಲ್ಲವೇ ಮಡಿ. ಅಂಕವನ್ನು ಪಡೆಯಬೇಕಾದ ಒತ್ತಡ ಇದೆ. ಕೊನೆಯ ಆಟಗಾರ ಸಹ ಹೌದು. ಈ ಬಾರಿ ರನ್ನಿಂಗ್ ಬೋನಸ್ ಅನ್ನು ಪಡೆದ್ರು. ರೈಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಆಟಗಾರ ಅಷ್ಟೇ ವೇಗವಾಗಿ ಡಬಲ್ ಆಂಕಲ್ ಹೋಲ್ಡ್ ಮೂಲಕ ಇಲ್ಲಿ ದಾಳಿಗಳನ್ನ ಬಂಧಿಸಿದ್ದಾರೆ. 14-8 ನಾಮಧಾರಿ ಬುಲ್ಸ್ ತಂಡದ ಪರವಾಗಿ. 6 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ಭೂತೇಶ್ವರ ಕಾನ್ಮನೆ ಕಂಬ್ಯಾಕ್ ಮಾಡ್ತಾರ, ಕಾದ್ ನೋಡ್ಬೇಕಾಗಿದೆ.
ಅದ್ರ ಕಾಳು ಚಲೋ ಚಲೋ ನಿಂತಾರ.
Captain, last 4 minutes to go.
ಒಳ್ಳೊಳ್ಳೆ ಬಟ್ಟೆಗಾಳ್ರೆ ಇದಾವಲ್ಲ.
ಕೊನೆಯ 4 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 14-8. ಈ ಬಾರಿ ಡಬಲ್ ಆಂಕಲ್ ಹೋಲ್ಡ್, ಬಿಗಿಯಾದಂತಹ ಒಂದು ಟ್ಯಾಕಲ್ ರೈಟ್ ಕಾರ್ನರ್ ಭಾಗದಿಂದ. 15-8 ನಾಮಧಾರಿ ಬುಲ್ಸ್ ತಂಡದ ಪರವಾಗಿ.
ಚಂದ ಆ ಸೈಡ್ ಸೊರ್ಬ ಸೈಡ್ ಸೊರ್ಬ.
ಭೂತೇಶ್ವರ ಕಾನ್ಮನೆ ಇದರ ಮಾಲೀಕರಾಗಿ ಶ್ರೀಯುತ ಹರಿ ಕಾನ್ಮನೆ ಮತ್ತು ರಂಜು ಕಾನ್ಮನೆ. ನಾಮಧಾರಿ ಬುಲ್ಸ್ ತಂಡದ ಮಾಲೀಕರಾಗಿ ಶ್ರೀ ಪೂರ್ಣ ಮಂಜುನಾಥ್ ನಾಯ್ಕ್.
ಬಾರೋ ದೋಸ್ತ, ಇಲ್ಲಿ ಬಾರ ದೋಸ್ತ. ಅಲ್ಲಿ ಪಕ್ಕ ಕಾಣೋದು ನೀನು. ಯಾರಿಗೆ ಕಾಣುತ್ತೆ?
Raider out. Quick ಆದಂತಹ ಟ್ಯಾಕಲ್ ಪಾಯಿಂಟ್ ಭೂತೇಶ್ವರ ಕಾನ್ಮನೆ. ಈ ಬಾರಿ ರೈಟ್ ಕಾರ್ನರ್ ಭಾಗದಿಂದ ಅದ್ಭುತವಾದಂತಹ ಟ್ಯಾಕಲ್. ಭೂತೇಶ್ವರ ಕಾನ್ಮನೆ ತಂಡದ ದಾಳಿಗಾರನನ್ನು ಬಂಧಿಸಲು ಯಶಸ್ವಿಯಾಗಿದ್ದಾರೆ ನಾಮಧಾರಿ ಬುಲ್ಸ್ ನ ರೈಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಆಟಗಾರ. ಕ್ಯಾಪ್ಟನ್ ಲಾಸ್ಟ್ 3 ಮಿನಿಟ್ಸ್ ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಸ್ಕೋರ್ 16-9 ನಾಮಧಾರಿ ಬುಲ್ಸ್ ತಂಡದ ಪರವಾಗಿ.
ಕಾಲಿಗೆ ಸಿಗ್ತಾನೆ
ಪ್ರಸನ್ನ ಸಮಯವನ್ನು ವ್ಯರ್ಥ ಮಾಡುವಂತ ಪ್ರಯತ್ನ.
ಅಣ್ಣ.
16-9ರಲ್ಲಿ ಪಂದ್ಯ, 7 ಅಂಕದ ಅಂತರದಲ್ಲಿ ಪಂದ್ಯ ಸಾಗ್ತಾ ಇದೆ ನಾಮಧಾರಿ ಬುಲ್ಸ್ ತಂಡದ ಪರವಾಗಿ. ಕ್ವಿಕ್ ಆದಂತಹ ಒಂದು ರನ್ನಿಂಗ್ ಹ್ಯಾಂಡ್ ಟಚ್. 16-10, 6 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ನಾಮಧಾರಿ ಬುಲ್ಸ್ ತಂಡದ ಪ್ರಸನ್ನ. ಮುಂದಿನ ಪಂದ್ಯ ಬೊಮ್ಮೇಶ್ವರ ಹೊಸೂರ್ ವರ್ಸಸ್ ತುಳಸಿ ಕ್ಯಾಪಿಟಲ್ಸ್. ಎರಡು ತಂಡದ ಆಟಗಾರರೇ ಆದಷ್ಟು ಬೇಗ ಸಿದ್ಧರಾಗಿ. ಕ್ಯಾಪ್ಟನ್ ಲಾಸ್ಟ್ 2 ಮಿನಿಟ್ಸ್, ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 16-10, 6 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. 16-10, 6 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. 16-10 in favour of Namadhari Bulls.
ಚಾಂದಿನ
16-10, 6 ಅಂಕದ ಮುನ್ನಡೆ.
ಚಾಂದಿನ
Third raid, do or die, ಮಾಡು ಇಲ್ಲವೇ ಮಡಿ.
ಅವತ್ತಿಗೆ ಹೇಳಿ
ಡಿಸೈಡ್ ಅಲ್ಲಿ ಮಿತ್ತು. ದಯವಿಟ್ಟು ವೇದಿಕೆ ಕಾರ್ಯಕ್ರಮ ಇನ್ನೂ ಆಗಿಲ್ಲ. ವೇದಿಕೆ ಮೇಲೆ ಇರುವಂತಹ ಎಲ್ಲ ನಮ್ಮ ಪ್ರೇಕ್ಷಕ ಅತಿಥಿಗಳು ದಯವಿಟ್ಟು ಸಹಕರಿಸಿ.
ಈಗ ಫಂಕ್ಷನ್ ಐತಿ, ಅದು ನೋಡ್ತೀನಿ. ಫಂಕ್ಷನ್ ಐತಿ ಮನೆಂದದು ಈ ಇದಾದ್ಮೇಲೆ ಫಂಕ್ಷನ್ ಐತಿ. ನಾವು ಯೂನಿವರ್ಸಿಟಿ ಬ್ಲೂ ಯಾರು ಲಾಸ್ಟು.
17-11. ವೇಟ್, ಕೊನೆ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಸ್ಕೋರ್ 17-12, 17-12 in favour of Namadhari Bulls. 5 ಅಂಕದ ಅಂತರದಲ್ಲಿ ಪಂದ್ಯ ಸಾಗ್ತಾ ಇದೆ.
ಯಾವುದೇ ಅಂಕಲ್ಲದೆ ಒಂದು ಎಂಟಿನ ಆಟದಿಗೆ ವಾಪಸ್ಸಾಗಿದ್ದಾರೆ. 17-12.
ಒಂದು ಟೈಮ್ ಔಟ್ ಯೂಸ್ ಮಾಡಲ್ಲ ಕಣ ಕೋಚ್ ಬೇರೆ ಬೇರೆ ಏನದು.
17-13. ಮಿಡ್ ಲೈನ್ ನ ಹತ್ತಿರದಲ್ಲಿದ್ರು.
ಹೌದು.
ಮೂರು ಹೋಗಿದ್ರೆ ಮತ್ತೆ ಕಸೆ.
ಪಂದ್ಯ ಮುಕ್ತಾಯವಾಗಿದೆ. ಈ ಪಂದ್ಯದಲ್ಲಿ.